ಮಾಡಿದ್ದಾರೆ. ಇವಾಗ ಅವ್ರಿಗೆ ಏನು ಸಿಕ್ಕಿದೆಯೋ ಗೊತ್ತಿಲ್ಲ.
ಹ್ಞೂ ಏನು ಕಸ್ಮೇಜ
ಒಟ್ಟಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಎಫ್ I R ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ನಿಮ್ಮ ಮುಂದೆ ಬಂದಿದ್ದಾರೆ. ಯಾಕೆ? ಏನು ಸರ್ಕಾರದ ಮೇಲೆ ನಂಬಿಕೆ ಇಲ್ವಾ? ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ವಾ? ಕಾನೂನು ಮೇಲೆ ನಂಬಿಕೆ ಇಲ್ವಾ? ಪೊಲೀಸ್ ಮೇಲೆ ನಂಬಿಕೆ ಇಲ್ವಾ? ನನ್ನ ತೇಜೋವಧೆ ಮಾಡಬೇಕು ಅಂತಲೇ ಬಂದಿರೋದು, ಬೇರೆ ಇನ್ಯಾವ ಕಾರಣಕ್ಕೂ ಬಂದಿಲ್ಲ ಸರ್. ಅಷ್ಟೇ ಸರ್. ನೀವೇನು ಕೇಳಬೇಕು ಕೇಳಿ ಸರ್. ನಮ್ಮ ಲಾಯರ್ ಸಾಹೇಬರು ಮಾತಾಡ್ತಾರೆ.
ಸರ್, ಈಗ ಅವರು ಏನು allegation ಮಾಡಿದ್ದರೋ,
Sir sir sir
ಹೇಳಿ ಸರ್.
ಅವರು ಇಪ್ಪತ್ತೆರಡನೇ ತಾರೀಕಿನ ಅಂತ ಹೇಳ್ತಾ ಇದ್ದಾರೆ. ಆ ಅಲಿಗೇಷನ್ ಈಗ ಸುಳ್ಳು ಅಂತ ಕೋರ್ಟ್ ಹೇಳಿದೆ ಅಂತ ಹೇಳ್ತಿದ್ರು.
ಸರ್, ಕೋರ್ಟ್ ಏನು ಹೇಳಿದೆ, ಅವ್ರು ಇಪ್ಪತ್ತೆರಡನೇ ತಾರೀಕು ಅವರು ಒಂದು ಎಫ್ ಐ ಆರ್ ಮಾಡಿದ್ದಾರೆ.
ಓಕೆ.
ಹ್ಞೂ
ಏನಂತ ಮಾಡಿದ್ದಾರೆ? ಒಂದು ಇಪ್ಪತ್ತು ಕಂಟೆಂಟ್ಸ್ ಹಾಕಿದ್ದಾರೆ.
ಹಾಂ.
ಫೈವ್ not six ಹಾಕಿದ್ದಾರೆ. ನಾನು ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೆ, ನಾನು ಅವ್ರಿಗೆ ಎದುರಿಸ್ತಾ ಇದ್ದೆ, ಜಗದೀಶ್ಗೆ ಎದುರಿಸ್ತಾ ಇದ್ದೆ, ಜಗದೀಶಿಗೆ ನಾನು ಮೋಸ ಮಾಡ್ತಿದ್ದೆ ಅಂತ.
ಓಕೆ.
ಮೋಸ ಮಾಡ್ತಿದ್ರೆ ಮೋಸ ಮಾಡಿಸ್ಕೊಂಡು ಅವ್ನು ಕಂಪ್ಲೇಂಟ್ ಕೊಡಬೇಕು ಹೊರತು ಅವ್ನು ತೀರೋದ್ಮೇಲೆ ಅವ್ರ ವೈಫು ಅದು ನಲ್ವತ್ತು ದಿನ ಆದಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಮೂವತ್ತೆಂಟು ದಿವಸ.
ಮೂವತ್ತೆಂಟು ದಿನ ಆದಮೇಲೆ. ಇವಾಗ ಕೋರ್ಟ್ ಅದನ್ನು ಏನು ಹೇಳ್ತು, ಇದ್ರಲ್ಲಿ ನಿಮ್ದೇನು ಪಾತ್ರ ಇಲ್ಲ ಅಂತ ಹೇಳಿ ವಜಾ ಮಾಡಿದೆ.
ಓಕೆ, ಈಗ ನೀವು ಅದಕ್ಕೆ ನೀವು ಈಗ ಕೋರ್ಟ್, ಓಕೆ, ಕೋರ್ಟ್ ಇದರಲ್ಲಿ ತೀರ್ಪು ಕೊಡ್ತಾ ಅದು ಬೇರೆ. ಈಗ ಅವ್ರು ಹೇಳಿರೋದಕ್ಕೆ ನೀವು ನೀವು ನಿಮ್ದೇನು ಡಿಮ್ಯಾಂಡ್ ಈಗ? ಅವ್ರು ಆ ಎಫ್ ಐ ಆರ್ ದಾಖಲಿಸಿದ್ರು ಅನ್ನೋದಕ್ಕೆ ನೀವೀಗ ಏನು ಏನು ಡಿಮ್ಯಾಂಡ್ ಮಾಡ್ತಾ ಇದ್ದೀರ ಅಂದರೆ?
ಸರ್, ನಾವೇನು ಡಿಮ್ಯಾಂಡ್ ಮಾಡ್ತಾ ಇಲ್ಲ sir.
Demand means
sir, ನಿಮ್ ಮುಂದಿನ ನಡೆ ಏನ್ ಸರ್ ಕಾನೂನಾತ್ಮಕವಾಗಿ?
Sir, defamation case hundred percent ಹಾಕ್ತೀವಿ ಸರ್.
ಓಕೆ.
ಯಾಕಂದರೆ ನಮಗೂ ಮಾರ್ಕೆಟಲ್ಲಿ ನಾವು ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ನಡೆಸ್ತಾ ಇದ್ದೀನಿ, ನನ್ನ ಮಗಂದು ನಾಲ್ಕು ವ್ಯಾಪಾರ ಇದೆ, ಎಲ್ಲ ವ್ಯಾಪಾರಕ್ಕೂ ನಮ್ಗೆ ಅಡಚಣೆ ಆಗಿದೆ.
ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಡಿಫಾರ್ಮೇಷನ್
ಅಲ್ಲ, ಅದೇ ಡಿಮ್ಯಾಂಡ್ ಅಂದರೆ ನಾನು ಆ ಥರ
Sir
ಕೇಸ್ ಹಾಕ್ತೀವಿ
ಡಿಮ್ಯಾಂಡ್ ಅಂತ ಕೇಳಿದ್ದಲ್ಲ, ಅವ್ರು ಹೇಳಿದ್ದಕ್ಕೆ.
sir ಅವ್ರೇನಾದ್ರು ಬೆದರಿಕೆ ಹಾಕಿದ್ರೆ ನಿಮ್ಗೆ ಯಾವ್ದೋ ಹೋಟೆಲ್ನಲ್ಲಿ ಕರೆದ್ಬಿಟ್ಟು ಹತ್ತು ಕೋಟಿ ಕೊಡಿ, ಹತ್ತು ಕೋಟಿ ಕೊಡಿ.
ಸರ್. ಹಂಡ್ರೆಡ್ ಪರ್ಸೆಂಟು ನನಗೆ ಯಾವ ಹೋಟ್ಲು ಅಂತಲೂ ಹೇಳ್ತೀನಿ ಸರ್.
R G convention.
ನೋಡಿ ಸರ್, ಆರ್ ಜಿ ಕನ್ವೆನ್ಷನ್ ಹಾಲಲ್ಲಿ ಇದನ್ನು ನಾನು ಎಫ್ ಐ ಆರಲ್ಲೂ ಕೊಟ್ಟಿದ್ದೀನಿ. ಹನ್ನೊಂದು ಗಂಟೆ ಹನ್ನೊಂದನೇ ತಾರೀಕು ಮೇ ತಿಂಗಳು ಕರೆದ್ಬಿಟ್ಟು ನನಗೆ ಒಬ್ಬನಿಗೆ ಹತ್ತತ್ತು ಕೋಟಿ ಕೊಡು ಅಂತ ಕೇಳಿದ್ರು.
ಹಾ.
ಅವತ್ತು ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಫೋನ್ಗಳೆಲ್ಲ ಕಿತ್ ಬಿಟ್ಬಿಟ್ಟು ಒಳಗಡೆ ಕಳಿಸಿದ್ರು ರೇಖಾ ಅವರು.
ಯಾರು?
ಈ ಹತ್ತತ್ತು ಕೋಟಿ ಕೇಳಿದ್ದು ಏನಕ್ಕೆ ಅಂತ?
ಏನಕ್ಕೆ ಕೇಳಿದ್ರು ಅಂದರೆ, ಇದು ಲಾಸ್ ಆಗ್ತಿದೆಯಲ್ಲ ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ, ನಾನೆಲ್ಲ ಸೈನ್ ಹಾಕಿ ಕೊಟ್ಬಿಡ್ತೀನಿ, ನೀವು ನಮ್ಗೆ ಕೊಟ್ಬಿಡಿ ದುಡ್ಡು, ನಾವೆಲ್ಲ ಸೈನ್ ಹಾಕಿ ಕೊಡ್ತೀನಿ.
ಓಕೆ. ಹ್ಞೂ
ಇವಾಗ ನಂದು ಎಷ್ಟೊಂದು ಪ್ರಾಪರ್ಟಿಗಳಿದೆ ಸರ್, ಸೇಲ್ ಮಾಡಬೇಕು, ಒಂದು ಬ್ಯಾಂಕ್ ಆ್ಯಕ್ಷನ್ ಬಂದಿದೆ, ಎಲ್ಲ ಸಾ ಕಂಪ್ನಿ ಅಂದಮೇಲೆ ನೂರೆಂಟು ಇರುತ್ತೆ, ಅದಕ್ಕೆ ಅವರು ಸ್ಪಂದಿಸ್ಬೇಕಲ್ಲ.
ಹ್ಞೂ ಹ್ಞೂ ಓಕೆ.
ಅಲ್ಲ, ಅದು ಜಗದೀಶ್ ಅವರು ಡೆತ್ ಆದ್ಮೇಲೆ ಈ ಒಂದು ಮೀಟಿಂಗ್ ಅವರೆಲ್ಲ.
ಹೌದು ಸರ್, ಜಗದೀಶ್ ಅವ್ರು ಡೆತ್ ಆದ ಸರ್. ಜಗದೀಶ್ ಅವರು ಬದುಕಿರೋ ತನಕ ನಮ್ಮ ಮೇಲಾಗಲಿ ಒಂದು ಅಲಿಗೇಷನ್ ಇಲ್ಲ.
ಹ್ಞೂ ಹ್ಞೂ
ನಾವು ಅಣ್ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ.
ಹ್ಞೂ
ನಾನು ನಿಮಗೆ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಸರ್, ನಮಗೂ ಒಂದು ಫ್ಯಾಮಿಲಿ ಇದೆ ನೋಡಿ, ಯಾರು ಏನೇ ಹೇಳಿದ್ರು ಕೂಡ ದಾಖಲೆ ಇಟ್ಕೊಂಡು ಮಾಡಿ ಸರ್.
ಹ್ಞೂ ಹ್ಞೂ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಮೂರು ಜನ ಮಾಡಿದ್ದೀರಿ, ಆಯಿತಾ?
ಹೌದು ಸರ್.
ಎರಡು ಸಾವಿರದ ಇಪ್ಪತ್ತರಲ್ಲೇನೋ ಅವರು ರಿಜಿಸ್ಟ್ರ್ ಮಾಡಿ.